ಇಂದಿನ ಕತೆ ಮಲೆನಾಡ ಹಾಡು. ಹಿನ್ನೆಲೆ: ಮಲೆನಾಡಿನ ಅಂಚಿನ ಒಂದು ಸಣ್ಣ ಹಳ್ಳಿ. ಅಚ್ಚನೆಯ ಭತ್ತದ ಕೋಲಗಳು ಮತ್ತು ಪಶ್ಚಿಮ ಘಟ್ಟಗಳ ಮೇಲೆ ಮೋಡಗಳು ಅಡ್ಡಾಡುವ ಕಾಲಮಾನ. ಪಾತ್ರಗಳು: ಅರ್ಜುನ್, ಹಾಸ್ಯದ ಬಡಕಲು ಶ್ರಮಜೀವಿ ರೈತನ ಮಗ. ಅವನಿಗೆ ಮೂಡಲಪಾಯ ನುಡಿಸುವ ಹವ್ಯಾಸ. ಲಕ್ಷ್ಮಿ, ತನ್ನ ಅಜ್ಜಿಯನ್ನು ಭೇಟಿ ಮಾಡಲು ಬಂದ ಉತ್ಸಾಹಿ ಕಾಲೇಜು ವಿದ್ಯಾರ್ಥಿನಿ. ಅವಳ ಕಂಠ ಹಗಲಗನ್ನಡಿಯ ಹಾಡಿನಂತೆ ಮಿಲನಗೊಳ್ಳುತ್ತದೆ. ಇದು ಕಥೆಯ ಆರಂಭ. ಪ್ರತಿ ಸಂಜೆ ಸೂರ್ಯನು ಮಂಜು ಕವಿದ ಬೆಟ್ಟಗಳ ಹಿಂದೆ ಮರೆಯಾದಾಗ, ಅರ್ಜುನ್ ಹಳ್ಳಿಕೆರೆಯ ಬಳಿಯ ಪ್ರಾಚೀನ ಆಲದ ಮರದ ಕೆಳಗೆ ಕುಳಿತು ಬಾಸುರಿ ನುಡಿಸುತ್ತಿದ್ದ. ಅವನ ಸಂಗೀತದಲ್ಲಿ ಅವ್ಯಕ್ತ ಕನಸುಗಳ ವಿಷಾದ ಹುದುಗಿತ್ತು. ಅವನ ತಂದೆ ಅವನನ್ನು ತಮ್ಮ ಸಮುದಾಯದ ಹುಡುಗಿಯೊಂದಿಗೆ ಮದುವೆಯಾಗಬೇಕು ಎಂದು ಬಯಸಿದ್ದರು. ಆದರೆ ಅರ್ಜುನ್ ಮೈಸೂರಿನಲ್ಲಿ ಸಂಗೀತ ಕಲಿಯಲು ಹಂಬಲಿಸುತ್ತಿದ್ದ. ಒಂದು ಮಳೆಗಾಲದ ಮಧ್ಯಾಹ್ನ, ಲಕ್ಷ್ಮಿ ತನ್ನ ಅಜ್ಜಿಯ ಓಡಿಹೋದ ಮೇಕೆಯನ್ನು ಹಿಂಬಾಲಿಸುತ್ತಾ ಅರ್ಜುನ್ ರಹಸ್ಯ ಸ್ಥಳವನ್ನು ಕಂಡುಹಿಡಿದಳು. ಅವನ ಸಂಗೀತದಲ್ಲಿ ಮುಳುಗಿ ಅವಳು ಕುನುಗುತ್ತಾ ಹಾಡಿದಳು. ಅರ್ಜುನ್ ಬಾಸುರಿಯನ್ನು ಕೆಳಗೆ ಬಿಟ್ಟು ಚಕಿತನಾದ. ಅವರ ದೃಷ್ಟಿಗಳು ಕೂಡಿದವು, ನಗು ಒತ್ತಡವನ್ನು ಮುರಿಯಿತು. ದಿನಗಳು ವಾರಗಳಾಗಿ ಮಾರ್ಪಟ್ಟವು. ಲಕ್ಷ್ಮಿ ಪ್ರತಿ ಸಂಜೆ ಅರ್ಜುನ್ ಜೊತೆ ಸೇರಲು ಪ್ರಾರಂಭಿಸಿದಳು. ಅವಳು ಅವನಿಗೆ ಕವಿತೆ ಮತ್ತು ನಗರ ಜೀವನವನ್ನು ಕಲಿಸಿದಳು. ಅವನು ಅವಳಿಗೆ ನಕ್ಷತ್ರಗಳ ಹೆಸರುಗಳು ಮತ್ತು ಮಳೆಯ ಭಾಷೆಯನ್ನು ಕಲಿಸಿದ. ಅವರ ಬಂಧನ ಆಳವಾಯಿತು, ಆದರೆ ಇಬ್ಬರೂ ತಮ್ಮ ಭಾವನೆಗಳನ್ನು ಹೇಳಲು ಧೈರ್ಯ ಮಾಡಲಿಲ್ಲ. ಲಕ್ಷ್ಮಿಯ ಕುಟುಂಬವು ಬೆಂಗಳೂರಿನ ಒಬ್ಬ ಶ್ರೀಮಂತ ವೈದ್ಯನಿಗೆ ಅವಳ ನಿಶ್ಚಿತಾರ್ಥವನ್ನು ಘೋಷಿಸಿತು. ಮನಸ್ಸು ಮುರಿದು ಹೋದ ಅರ್ಜುನ್ ಬಾಸುರಿ ನುಡಿಸುವುದನ್ನು ನಿಲ್ಲಿಸಿದ. ಹಳ್ಳಿಯಲ್ಲಿ ಅವಳ ಕೊನೆಯ ರಾತ್ರಿ. ಲಕ್ಷ್ಮಿ ಅವನನ್ನು ಕೆರೆಯ ಬಳಿ ಮೌನವಾಗಿ ಕುಳಿತಿರುವುದನ್ನು ಕಂಡಳು. "ನೀನು ಯಾಕೆ ನಾನು ಉಳಿಯಲು ಕೇಳಲಿಲ್ಲ?" ಅವಳು ಗೊಣಗಿದಳು. ಕಣ್ಣೀರು ಮಳೆಯೊಂದಿಗೆ ಕಲಿಯಿತು. ಅರ್ಜುನನ ಗಂಟಲು ನಡುಗಿತು. "ನಾನು ಕೇವಲ ಒಬ್ಬ ರೈತನ ಮಗ. ನೀನು ಸೇರಿರುವ ಜಗತ್ತಿನೊಂದಿಗೆ ಹೇಗೆ ಸ್ಪರ್ಧಿಸಬಲ್ಲೆ?"
ಲಕ್ಷ್ಮಿ ಅವನಿಗೆ ಒಂದು ಪತ್ರವನ್ನು ನೀಡಿದಳು. ಮೈಸೂರಿನ ಸಂಗೀತ ಅಕಾಡೆಮಿಗೆ ಸ್ಕಾಲರ್ಶಿಪ್ ಅವನ ಸಂಗೀತ ರೆಕಾರ್ಡಿಂಗ್ಗಳನ್ನು ಬಳಸಿ ರಹಸ್ಯವಾಗಿ ಅರ್ಜಿ ಮಾಡಿದ್ದಳು. ನಿನ್ನ ಸಂಗೀತ ಜಗತ್ತಿಗೆ ಸೇರಿದೆ ಅರ್ಜುನ್, ಮತ್ತು ನನ್ನ ಹೃದಯ ನಿನಗೆ ಸೇರಿದೆ. ಕೊನೆ ವರ್ಷಗಳ ನಂತರ ಅರ್ಜುನ್ ಪ್ರಸಿದ್ಧ ಬಾಸುರಿ ಕಲಾವಿದನಾದ. ಬೆಂಗಳೂರಿನ ತನ್ನ ಮೊದಲ ಕಚೇರಿಯಲ್ಲಿ ಅವನು ನನಗೆ ಧೈರ್ಯ ಕಲಿಸಿದ ಹುಡುಗಿಗೆ ಒಂದು ರಾಗವನ್ನು ಅರ್ಪಿಸಿದ. ಮುಂಭಾಗಿನ ಸಾಲಿನಲ್ಲಿ ಲಕ್ಷ್ಮಿ, ಈಗ ವೈದ್ಯೆ, ಹಳೆಯ ಹಳ್ಳಿ ರುಮಾಲನ್ನು ಹಿಡಿದು ಕಣ್ಣೀರಿನಲ್ಲಿ ನಕ್ಕಳು. ಪ್ರೇಮ ಎಲ್ಲವನ್ನೂ ಗೆಲ್ಲಲಿಲ್ಲ, ಆದರೆ ಅದು ಅವರಿಗೆ ರೆಕ್ಕೆಗಳನ್ನು ಕೊಟ್ಟಿತು.